ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಿ? ತುಂಬಾ ಪ್ರೀತಿಯಿಂದ ನನ್ನನ್ನ ಬರ್ಮಾಡ್ಕೊಂಡ್ರು. ಅದು ಎಷ್ಟು ಬೇಗ ರೆಡಿ ಮಾಡ್ಕೊಂಡ್ರಿ ಅಂತಾನೆ ಗೊತ್ತಿಲ್ಲ ನನ್ಗೆ. ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ. ಜೀವನ್ ಅವರೇ, ನಿಮ್ಮ ಈ ಸಮಯಕ್ಕೆ ನನ್ನ ಬಗ್ಗೆ ಹೆಚ್ಚು ವಿವರಗಳನ್ನ ಪಾಪ ಎಲ್ಲಿಂದ ತಗೊಂಡ್ರಿ? ಇಂಟರ್ನೆಟ್ ಇಂದ ತಗೊಂಡಿರ್ತೀರಾ ಬಹುಶಃ. ಅದ್ ನನಗ್ ಗೊತ್ತಾಯ್ತು, ಯಾಕಂದ್ರೆ ಕೆಲವು ಮಾಹಿತಿಗಳು ತಪ್ಪು ಅದ್ರಲ್ಲಿ. ಇಂಟರ್ನೆಟ್ ಅಲ್ಲಿ ಇರೋ ಮಾಹಿತಿಗಳ ಹಾಗೆ ನಾವು ಇವತ್ತು ಯಾವ್ದು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತೀವಲ್ಲ, ಎಲ್ಲಾ ವಿಚಾರಗಳು ಸರಿಯಲ್ಲ ಅಂತ ಇದಕ್ಕೊಂದು ಎಕ್ಸಾಂಪಲ್ ಅಷ್ಟೇ. ನಾನು ಹುಟ್ಟಿದ್ದು ಹಾಸನ ಅಲ್ಲ, ನಾನು ಬೆಳೆದಿದ್ದು ಪುತ್ತೂರು ಅಲ್ಲ, ನಾನು ಹುಟ್ಟಿದ್ದು ಬೆಂಗಳೂರು, ಬೆಳೆದಿದ್ದು ಕರ್ನಾಟಕ ಪೂರ್ತಿ ಬೆಳೆದಿದ್ದೀನಿ. ನನ್ನ ತಂದೆ ತಾಯಿ ನಾಟಕ ಕಂಪ್ನಿ ಇದ್ದಿದ್ರಿಂದ 3 ತಿಂಗಳಿಗೆ ಒಂದ್ ಕ್ಯಾಂಪಲ್ಲಿ ಇರ್ತಾ ಇರ್ಲಿಲ್ಲ, ಕ್ಯಾಂಪಿಂದ ಕ್ಯಾಂಪ್ ಚೇಂಜ್ ಮಾಡ್ತಾ ಇದ್ರು. ಸೊ ಅವರೊಟ್ಟಿಗೆ ನಾನು ಓದ್ತಾ ಇದ್ದೆ. ಮೂರ್ ಮೂರ್ ತಿಂಗಳಿಗೆ ಒಂದೊಂದು ಊರಲ್ಲಿ ಹೋಗಿ TC ತಗೋತಾ ಇದ್ರು. ಸೊ ನನ್ನ ಎಜುಕೇಶನ್ ಎಷ್ಟು ಚೆನ್ನಾಗಿತ್ತು ಅಂತ ನಿಮಗೆ ಗೊತ್ತಿರ್ಬೋದು. ಮೂರ್ ಮೂರ್ ತಿಂಗಳಿಗೆ ಒಂದೊಂದು ಊರು, ಹಾಸನ ಆಗಿರ್ಬೋದು, ಈ ಕಡೆ ಟಿ ನರಸೀಪುರ, ಹೆಗಡದೇವನಕೋಟೆ, ಹೀಗೆ ಎಲ್ಲಾ ಊರುಗಳಲ್ಲೂ ಓದ್ಕೊಂಡು ಕೊನೆಗೆ ಬಂದು ನಾನು ಸೆಟ್ಲ್ ಆಗಿದ್ದು ಬ್ಯಾಂಗ್ಳೂರಲ್ಲಿ. ಅದಾದ ನಂತರ ನನ್ನ ಚಿತ್ರ ಜೀವನ ಶುರು ಆಗಿದ್ದು. ಜೀವನ್ ಅವರ ನನ್ನ ಈ ಇಂಟ್ರೊಡಕ್ಷನ್ ತುಂಬಾನೇ ಖುಷಿ ಆಯ್ತು. ಅದ್ರಲ್ಲಿ 3 ಕರೆಕ್ಷನ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನನ್ಗನ್ಸ್ತು. ಒಂದು ಪುತ್ತೂರು ಜೊತೆಗೆ ಇನ್ನೊಂದು ವಿಚಾರ ಹೇಳಿದ್ರು ನನ್ನ ಅಣ್ಣ ಶರಣ್ ಬಗ್ಗೆ. ಶರಣನು ಹಾಗೆ, ನಾನು ಯಾವುದೇ ವೇದಿಕೆಗೆ ಹೋದ್ರೆ ನನ್ನನ್ನು ಇಂಟ್ರೊಡ್ಯೂಸ್ ಮಾಡೋದೇ ನನ್ನ ಸಹೋದರಿ ಅಂತ. ಅಷ್ಟು ಬುದ್ಧಿವಂತ, ತಂಗಿ ಅಂತ ಎಲ್ಲೂ ಹೇಳ್ಕೊಳಲ್ಲ ಜನ. ಹಾಗಾಗಿ ಈಗ್ಲೂ ನನ್ನ ಅಣ್ಣನ ಬಗ್ಗೆ ಇರೋದು ಒಂದೇ ಒಂದು ಡೌಟು, ಶ್ರುತಿ ಅವರು ಶರಣಿಗೆ ಅಕ್ಕ ಅಕ್ಕ ಅಂತ. ಅದಕ್ಕೂ ನಮ್ಮ ಅಣ್ಣ ಹಂಗೆ ಮಾಡ್ದಾನೆ, ಇಂಗ್ಲಿಷ್ ಅಲ್ಲಿ ಶ್ರುತಿ ನನ್ನ ಸಿಸ್ಟರ್ ಅಂತಾನೆ, ಕನ್ನಡದಲ್ಲಾದ್ರೆ ಶ್ರುತಿ ನನ್ನ ಸಹೋದರಿ ಅಂತಾನೆ, ತಂಗಿ ಅಂತ ಯಾವತ್ತಿಗೂ ಹೇಳಿಲ್ಲ. ಸೊ ನೀವು ದಯವಿಟ್ಟು ಆ ತಪ್ಪು ಮಾಡ್ಬೇಡಿ, ತಂಗಿ ಅಂತ ಹೇಳಿ ಪ್ಲೀಸ್. <laughs> ಅದು ಬಿಟ್ರೆ ಆಮೇಲೆ ಹೇಳ್ತಾ ಇದ್ರಿ ನೀವು ಬಿಗ್ ಬಾಸ್ ನ 3ನೇ ಸೀಸನ್ ನಾನು ಗೆದ್ದೆ ಅಂತ. ಒಂದ್ ಸಣ್ಣ ಕರೆಕ್ಷನ್ ಸರ್, ಅದು ನಾನು ಗೆದ್ದಿದ್ದಲ್ಲ, ಈ ತರ ಅಭಿಮಾನ ಇರುವಂತ ತುಂಬಾ ಕನ್ನಡಿಗರಿಗೂ ನನ್ನನ್ನ ಗೆಲ್ಸಿದ್ದದು, ನಾನ್ ಗೆದ್ದಿದ್ದಲ್ಲ. ಇನ್ನು ಈ ಸಿರಿ ಸಂಸ್ಥೆಗೆ ನನಗೆ ಬರೋದು ತುಂಬಾನೇ ಖುಷಿ ಆಗುತ್ತೆ, ಹೆಮ್ಮೆ ಆಗುತ್ತೆ. ಇವತ್ತು ಇಲ್ಲಿ ಬರ್ತೀನಿ ಅಂತ ನಾನು ಕಲ್ಪನೆ ಇರ್ಲಿಲ್ಲ. ನೋಡಿ, ಇವರೇ ಸ್ವಾಮಿ ಕಾರ್ಯ ಸ್ವಕಾರ್ಯ ಅಂತ ನನ್ನನ್ನು ಯಾವಾಗ್ಲೂ ಕರ್ಕೊಂಡ್ ಬರೋದು ಇಲ್ಲಿಗೆ. ನಾನು ತುಂಬಾ ಅರ್ಜೆಂಟ್ ಅಲ್ಲಿ ಹೋಗ್ತಾ ಇದ್ದೆ. ಮಂಗಳೂರಿನಲ್ಲಿ ನಂದೊಂದು ನ್ಯಾಷನಲ್ ಲೆವೆಲ್ ಒಂದು ಪ್ರೆಸ್ ಮೀಟ್ ಇತ್ತು. ಬಹುಶಃ ಇವರೆಲ್ಲ ಆಶೀರ್ವಾದದಿಂದ ನಾನೊಬ್ಬ ಕಲಾವಿದೆ ಆಗಿದ್ದೀನಿ. ಆ ಭಗವಂತನ ಆಶೀರ್ವಾದದಿಂದ ಕೆಲವು ಪಾತ್ರಗಳು ಸಿಗ್ತವೆ. ಅದು ನಾನು ಕೊರಗಜ್ಜನ ತಾಯಿ, ಸಾಕು ತಾಯಿ ಭೈರಕಿಯ ಪಾತ್ರ ಮಾಡಿದ್ದೀನಿ ಕೊರಗಜ್ಜನ ಸಿನಿಮಾದಲ್ಲಿ. ಆ ಸಿನಿಮಾ ಇನ್ನೇನ್ ಬಿಡುಗಡೆಗೆ ತಯಾರಾಗಿದೆ. ಹಾಗಾಗಿ ಅದರ ಪ್ರೆಸ್ ಮೀಟ್ ಹಾಗೂ ಪ್ರೀ ರಿಲೀಸ್ ಇವೆಂಟ್ ಇತ್ತು ಮಂಗಳೂರಿನಲ್ಲಿ. ಹೋಗೋ ಮುಂಚೆ ಅಪ್ಪ ಅಮ್ಮನ ಕರ್ಕೊಂಡು ಮಂಜುನಾಥನ ದರ್ಶನ ಮಾಡೋಣ ಅಂತ ಇಲ್ಲಿಗೆ ಬಂದೆ. ನನಗೆ ಎರಡು ಕಾರಣಕ್ಕೆ ತುಂಬಾ ಖುಷಿ ಆಗುತ್ತೆ.
ಮಂಜುನಾಥನ ದರ್ಶನ ಮಾಡಿದ್ದು ನನಗೆ ಎಷ್ಟು ಖುಷಿ ಇದೆಯೋ, ಈ ಜಾಗಕ್ಕೆ ಬಂದ್ರು ಅಷ್ಟೇ ಖುಷಿ ಆಗತ್ತೆ. ಯಾಕೆ ಅಂತ ಹೇಳಿ ಕೇಳ್ತೀನಿ. ಕಾಯಕವೇ ಕೈಲಾಸ ಅಂತ ಎಲ್ರೂ ಹೇಳಲ್ವೇ, ಹಾಗೆ ಅಲ್ಲಿ ಹೋದ್ರೆ ಭಗವಂತನಿಗೆಲ್ಲ ಬೇಡ್ಕೊಳ್ಳೋದು, ಆದ್ರೆ ಭಗವಂತನ ಅನುಗ್ರಹ ಇದ್ರೆ ಮಾತ್ರ ಹೀಗೆಲ್ಲ ಕೆಲಸ ಮಾಡುವಂತ ಅವಕಾಶ ನಮಗ್ ಸಿಕ್ಕತ್ತೆ. ತುಂಬಾ ಜನಕ್ಕಿಲ್ಲ ಈ ಅವಕಾಶ. ಹೆಣ್ಮಕ್ಳಾಗಿ ಹುಟ್ಟಿ ನಮ್ ಕಾಲ್ ಮೇಲೆ ನಾವು ನಿಂತ್ಕೊಳ್ಳೋದಿದೆಯಲ್ಲ, ಅದ್ ನಿಜಕ್ಕೂ ನಮಗ್ ಸಿಕ್ಕಿರುವಂತ ದೊಡ್ಡ ಅವಕಾಶ ಅಂತ ನಾನು ಅನ್ಕೊಳ್ತೀನಿ. ಆ ತರ ಅವಕಾಶ ಸಿಗೋದು ತುಂಬಾನೇ ಕಷ್ಟ. ನಾನ್ ನಮ್ಮ ಅಮ್ಮಂದ್ರ ನೋಡಿ ತುಂಬಾ ಹೆಮ್ಮೆ ಪಡ್ತಾ ಇರ್ತೀನಿ. ಅವರ ವಯಸ್ಸು ನಾ ಹೇಳ್ಬಾರ್ದು, ದೃಷ್ಟಿ ಆಗತ್ತೆ ಅಂತ. 77 ವರ್ಷ ಅಮ್ಮಂದ್ರಿಗೆ. ಅವ್ರು ಇವಾಗ್ಲೂ ಕೆಲಸ ಮಾಡ್ತಾರೆ, ಅವ್ರು ಈಗ್ಲೂ ಕೂಡ ಇಂಡಿಪೆಂಡೆಂಟ್ ಆಗಿದ್ದಾರೆ. ನಮ್ಮ ಮೇಲೆ ಯಾವ ಕಾರಣಕ್ಕೂ ಅವರು ಅವಲಂಬಿಸಿಲ್ಲ. ಸೊ ಅವ್ರು ನೋಡಿದ್ರೆ ನನಗೆ ಅನ್ನಿಸ್ತಾ ಇರುತ್ತೆ, ಮನುಷ್ಯನ್ಗೆ ಎಷ್ಟೇ ವಯಸ್ಸು ಆದ್ರೂ ಕೂಡ ಅವ್ರು ದುಡಿತಾ ಇರ್ಬೇಕು. ನೀವ್ ದುಡಿತಾನೆ ಇದ್ರೆ, ನಿಮ್ಮ ಸ್ವಾಭಿಮಾನಿಗಳಾಗಿ ನಿಮ್ ಕಾಲ್ ಮೇಲೆ ನೀವ್ ನಿಂತ್ಕೊಂಡಿದ್ರೆ, ನನ್ ಮಾತ್ ಕೇಳಿ ದೇವರಣೆ ಯಾರಿಗೂ ವಯಸ್ಸಾಗಲ್ಲ ಅಂತ. ಅವ್ರನ್ನ ಮಾನಸಿಕವಾಗಿ ಆರೋಗ್ಯವಾಗಿಡುತ್ತೆ, ನಮ್ಮ ಸುತ್ತಮುತ್ತಲಿರೋರ್ನ ನಾವು ಆರೋಗ್ಯವಾಗಿ ಇಟ್ಕೋಬಹುದು. ಇವತ್ತು ಸಿರಿ ಸಂಸ್ಥೆ ಇಷ್ಟೊಂದು ಹೆಣ್ಮಕ್ಳಿಗೆ ಇಲ್ಲಿ ಅವಕಾಶ ಕೊಟ್ಟಿದೆ. ತುಂಬಾ ಸೆಕ್ಯೂರ್ ಪ್ಲೇಸ್ ಅಲ್ಲಿ ಇದ್ದೀರಾ ಅಂತ ನನ್ಗನ್ಸುತ್ತೆ. ಬೆಂಗಳೂರಿನಲ್ಲಿ ಮಾತ್ರ ಅಲ್ಲ, ಬೇರೆ ಎಲ್ಲೇ ಹೋದ್ರೂನು ಕೆಲಸ ಮಾಡೋ ಕಡೆಗೆ ಹೆಣ್ಮಕ್ಳಿಗೆ ಅಷ್ಟು ಸುರಕ್ಷಿತವಾದಂತಹ ವಾತಾವರಣ ಇಲ್ಲ ಅನ್ನೋದು ಬಹುಶಃ ನಿಮ್ಮೆಲ್ಲರಿಗೂ ಗೊತ್ತು. Because ನೋಡ್ತಾ ಇರ್ತೀರಾ ಸೋಷಿಯಲ್ ಮೀಡಿಯಾದಲ್ಲಿ, ಒಬ್ಬ ಹೆಣ್ಮಕ್ಳು ಸ್ವಾವಲಂಬಿಯಾಗಿ ಇರ್ಬೇಕು ಅಂದ್ರೆ ಕೆಲಸ ಮಾಡ್ಲೇಬೇಕು. ಕೆಲಸ ಮಾಡ್ಬೇಕು ಅಂದ್ರೆ ಅಲ್ಲಿರುವಂತಹ ವಾತಾವರಣ, ಅಲ್ಲಿ ನಾವು ಎದುರಿಸುವಂತ ಕಷ್ಟಗಳಿದೆಯಲ್ಲ, ಆ ಕಷ್ಟಗಳಿಗೋಸ್ಕರನೂ ಎಷ್ಟೋ ಹೆಣ್ಮಕ್ಳು ಕೆಲಸ ಮಾಡದೆ ಮತ್ತೆ ಅವ್ರ ಜೀವನದ ಹಾದಿಗಳನ್ನ ಬೇರೆ ಏನೇನೋ ತಿರುಗಿಸ್ಕೊಂಡಿರೋದನ್ನ ನಾವು ನೋಡಿದೀವಿ. ಒಂದು ಸುರಕ್ಷಿತವಾದಂತಹ ಒಂದು ವಾತಾವರಣದಲ್ಲಿ ಹೆಣ್ಮಕ್ಳಿಗೆ ಬದುಕು ಕಟ್ಕೊಡೋದಿದೆಯಲ್ಲ, ಅದು ನಿಜಕ್ಕೂ ದೇವರ ಸೇವೆ ಅಂತಾನೆ ನಾವು ಹೇಳ್ಬೇಕು. ಅಂತ ಒಂದು ಕೆಲಸ ಮಾಡ್ತಾ ಇರುವಂತ ವೀರೇಂದ್ರ ಹೆಗ್ಗಡೆ ಅವರಿಗೆ, ಅವ್ರ ದಂಪತಿಗಳಿಗೆ ನಾನು ನಿಜಕ್ಕೂ ಶ್ಲಾಘಿಸ್ಲೇಬೇಕು ಅವರ ಈ ಪ್ರಯತ್ನಕ್ಕೆ. ಎಲ್ಲ ಹೆಣ್ಮಕ್ಳು ತುಂಬಾ ಸದೃಢರಾಗಿ, ಮಾದರಿ ಹೆಣ್ಮಕ್ಳಾಗಿ, ನೀವೆಲ್ಲರೂ ಇಲ್ಲಿ ದುಡಿಯೋಕೆ ಬಂದಿದ್ದೀರಾ ಅಂದ್ರೆ ನೀನು ಪ್ರತಿಯೊಬ್ಬ ಹೆಣ್ಮಗಳು ಕೂಡ ಮಾದರಿ ಹೆಣ್ಮಗಳು ಅಂತಾನೆ ನಾನು ಕರೆಯೋದು. ಯಾಕಂದ್ರೆ ಒಬ್ಬೊಬ್ಬ ಹೆಣ್ಮಗಳ ಜೀವನ ಕಥೆ ತುಂಬಾ ವಿಚಿತ್ರ. ನನ್ನ ಜೀವನದ ಕತೆ ಬೇರೆ ಆಗಿದ್ರೆ ಅಲ್ಲಿ ಕೂತಿರೋರು ಮೊದಲನೇ ಸಾಲಿನ ಜೀವನ ಕತೆ ಬೇರೆನೆ, ಅವ್ರ ಕಷ್ಟವೇ ಬೇರೆ, ನಮ್ಮ ಕಷ್ಟವೇ ಬೇರೆ. ಒಂದೇ ಸಾಲಿನಲ್ಲಿ ಅಕ್ಕಪಕ್ಕದ ಗೆಳತಿಯರಾಗಿದ್ರು ಕೂಡ ಅವ್ರ ಜೀವನದ ಕಷ್ಟನೇ ಬೇರೆ, ನಿಮ್ ಜೀವನದ ಕಷ್ಟಗಳೇ ಬೇರೆ. ಹೀಗೆ ಪ್ರತಿಯೊಬ್ಬ ಹೆಣ್ಮಗಳು ಆ ಸವಾಲುಗಳನ್ನ ಸ್ವೀಕರಿಸಿ ಇವತ್ತಿಲ್ಲಿ ದುಡಿಬೇಕು ಅಂತ ನೀವು ಬಂದಿದ್ದೀರಿ. ನೀವು ನಿಮ್ಮ ಮನೆಯ ಅಥವಾ ನಿಮ್ಮ ಕುಟುಂಬದಲ್ಲಿ ಇರುವಂತ ಎಲ್ಲರಿಗೂ ಮಾದರಿಯಾಗಿ ಅಂತ ಹೇಳ್ತಾ, ನಿಮಗೆ ಎಷ್ಟು ಜನಕ್ಕೆ ಮದುವೆ ಆಗಿದೆ ಇಲ್ಲಿ? ತುಂಬಾ ಕಡಿಮೆ ಇದ್ದೀರಿ. <laughs> ಸೊ ಇಲ್ಲಿರುವಂತ ಏನಿಲ್ಲ ಸರ್, ಮದುವೆ ಆಗಿದ್ರೆ ಏನ್ ನಿಧಾನ ಕೈ ಎತ್ತೋದು, ಹೌದಾ? ನಾಚಿಕೆನೆ ಇಲ್ಲ ತಾನೆ, ಕಡಿಮೆ ಜನ ತಾನೇ ಇದ್ದೀರಾ. ನಿಮ್ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ. ಬಹುಶಃ ಎಲ್ಲರಿಗೂ ಅನ್ಸಿರ್ಬೇಕು ನೀವು ಹುಟ್ಟಿರೋ ಕಾಲಕ್ಕೆ, ನನಗೆ ಗೊತ್ತಿಲ್ಲ, ಬಹುತೇಕ ಹುಟ್ಟಿದಾಗ ಅಯ್ಯೋ ಹೆಣ್ಣಾಯ್ತಲ್ಲ ಗಂಡ ಆಗ್ಬಾರ್ದಾ ಅಂತ. ಬಹುಶಃ ನೀವು ಜೀವನದಲ್ಲಿ ನಿಮ್ ಕಾಲ್ ಮೇಲೆ ನೀವು ನಿಂತು ನಿಮ್ ತಂದೆ ತಾಯಿನ ಚೆನ್ನಾಗಿ ಸಾಕೋದ್ರ ಮೂಲಕ ಮುಂದಿನ ಪೀಳಿಗೆಗೂ ಕೂಡ ಹೆಣ್ಣೇ ಆಗ್ಬೇಕು ಅನ್ನುವಂತ ಒಂದು ಮಾತನ್ನ ತೊಳೆದು ಹಾಕಿ, ಅದು ಹೆಣ್ಣಾದ್ರೂ ಸರಿ ಗಂಡಾದ್ರೂ ಸರಿ, ನಾವು ಸರಿ ಸಮಾನವಾಗಿ ಒಂದು ಕುಟುಂಬವನ್ನ ನಿಭಾಯಿಸಬಲ್ವಿ ಅನ್ನೋದನ್ನ ನೀವು ತೋರ್ಸ್ಕೊಡಿ ಅಂತ ಹೇಳ್ತಾ, ಇಲ್ಲಿರುವಂತ ಎಲ್ಲ ಸಿಬ್ಬಂದಿ ವರ್ಗದವರಿಗೆ thank you so much for this love and this warm welcome here. ನಿಮ್ಮೆಲ್ಲರಿಗೂ ಆ ಭಗವಂತ, ಆ ಮಂಜುನಾಥ್ ಸ್ವಾಮಿ ಒಳ್ಳೇದ್ ಮಾಡ್ಲಿ. ನನ್ನ ಸಿನಿಮಾಗಳನ್ನ ಜಾಸ್ತಿ ನೋಡ್ತಾ ಇರಿ, ಕಡಿಮೆ ಅಳ್ತಾ ಇರಿ ಅಂತ ಹೇಳ್ತಾ ನನ್ನ ಅಲ್ಲ ಅಲ್ಲ ಹೌದು, ಕೊರಗಜ್ಜ ಸಿನಿಮಾ ನೋಡಿ, ಅದು ಕೂಡ 5 ಭಾಷೆಯಲ್ಲಿ ತಯಾರಾಗಿದೆ. ನಾನ್ ತುಳುವಲ್ಲಿ ಮಾಡಿರುವಂತ ಎರಡನೇ ಸಿನಿಮಾ ಅದು. ಮೊದಲು ನಾನು ತುಳುವಿನಲ್ಲಿ ಸೆಪ್ಟೆಂಬರ್ 8 ಅಂತ ಒಂದು ಸಿನಿಮಾ ಮಾಡಿದ್ದೆ. ಅದು ಬಹುಶಃ ನೀವು ನನ್ನ ಶ್ರುತಿ ಸಿನಿಮಾದಲ್ಲಿ ನನ್ನ ಜೊತೆಗೆ ಆಕ್ಟ್ ಮಾಡಿದಂತ ಸುನಿಲ್ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ. ಆ ಸುನೀಲ್ ಜೊತೆ ನಾನು ಫಸ್ಟ್ ಟೈಮ್ ತುಳು ಸಿನಿಮಾ ಮಾಡಿದ್ದು ಸೆಪ್ಟೆಂಬರ್ 8 ಅಂತ. ಅದು 24 ಗಂಟೆಯಲ್ಲಿ ತಯಾರಾದಂತ ಒಂದು ಸಿನಿಮಾ. ಅದು ಗಿನ್ನಿಸ್ ರೆಕಾರ್ಡ್ ಕೂಡ ಆಗಿತ್ತು ಅವಾಗ. 24 ಅವರ್ಸ್ ನಲ್ಲಿ ತುಳು ಸಿನಿಮಾ ಮಾಡಿ, ಅದಾದ ನಂತರ ಬಹಳ ವರ್ಷ, ಒಂದ್ 25 ವರ್ಷ ನಾನು ತುಳು ಸಿನಿಮಾದಲ್ಲಿ ಆಕ್ಟ್ ಮಾಡಿರ್ಲಿಲ್ಲ. ಈ ಕೊರಗಜ್ಜ ಸಿನಿಮಾದಲ್ಲಿ ಮೊದಲನೇ ಬಾರಿಗೆ, ಅಂದ್ರೆ ಬಹಳ ವರ್ಷಗಳ ನಂತರ ನಾನು ತುಳು ಸಿನಿಮಾದಲ್ಲಿ ಭೈರಕ್ಕೆ ಪಾತ್ರನ ಮಾಡಿದ್ದೀನಿ. ನೀವೆಲ್ಲರೂ ಆ ಸಿನಿಮಾನು ನೋಡಿ, ಕನ್ನಡ ಸಿನಿಮಾಗಳನ್ನ ನೋಡಿ ಪ್ರೋತ್ಸಾಹಿಸಿ ಅಂತ ಹೇಳ್ತಾ, ನಿಮ್ ಜೀವನಕ್ಕೂ ಒಳ್ಳೇದಾಗ್ಲಿ. ನಿಮ್ಮಂತೆ ಇರುವಂತ ಹಲವಾರು ಹೆಣ್ಮಕ್ಳನ್ನ, ನಿಮ್ಮ ಜೀವನದಲ್ಲಿ ಬಂದು ಹೋಗುವಂತ ಎಲ್ಲ ಹೆಣ್ಮಕ್ಳನ್ನ ನೀವು ಇನ್ಸ್ಪೈರ್ ಮಾಡ್ತಾ ಇರಿ ಅಂತ ಹೇಳ್ತೀನಿ. Thank you so much. Thank you, thank you for this love. Thank you, thank you so much once again. ಅನಿರೀಕ್ಷಿತವಾದಂತಹ ಈ ಭೇಟಿ ನನಗೆ ತುಂಬಾನೇ ಖುಷಿ ಕೊಟ್ಟಿದೆ. ಹೆಣ್ಮಕ್ಳಿಗೆ ಯಾವಾಗ್ಲೂ ಕೆಲಸ ಮಾಡುವಂತ ಜಾಗ ತುಂಬಾನೇ ಸೆಕ್ಯೂರ್ ಆಗಿರ್ಬೇಕು. ಇವತ್ತಿಗೆ ನಾನು ಕೂಡ ಸಿನಿಮಾ ರಂಗದಲ್ಲಿ ಕೆಲಸ ಮಾಡ್ಬೇಕು ಅಂತಂದ್ರೆ ಅಲ್ಲಿ ನನಗೆ ತುಂಬಾ ಸೆಕ್ಯೂರ್ ಆದಂತ ಒಂದು ವಾತಾವರಣ ಇತ್ತು. ಕೆಲಸ ಮಾಡುವಂತಹ ನಿರ್ಮಾಪಕರು, ನಿರ್ದೇಶಕರು ನನ್ನ ತಂದೆ, ನನ್ನ ತಾಯಿ ತರ ನನ್ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ರೇನೆ ನಾನು ಕೆಲಸ ಮಾಡಕ್ ಸಾಧ್ಯವಾಯ್ತು, ನಾನು ಸಾಧನೆ ಮಾಡಕ್ ಸಾಧ್ಯ ಆಯ್ತು. ಇಲ್ಲಿ ನಿಮಗಿರುವಂತ ಈ ಸೆಕ್ಯೂರ್ ಆಗಿರುವಂತ ಈ ಜಾಗವನ್ನ ಉಪಯೋಗಿಸ್ಕೊಳ್ಳಿ, ನೀವು ನಿಮ್ ಜೀವನದಲ್ಲಿ ದೊಡ್ಡ ದೊಡ್ಡ ಸಾಧನೆ ಮಾಡಿ ಅಂತ ಕೇಳ್ತಾ ನಿಮ್ಗೆ once again all the best ಹೇಳ್ತೀನಿ ನಿಮ್ಮೆಲ್ಲರಿಗೂ. ಪ್ರತಿಯೊಬ್ಬ ಹೆಣ್ಮಗಳು ತಾನು ಹುಟ್ಟದಾಗ್ಲಿಂದಾನೇ ಹೋರಾಟನೇ, ಆ ಹೋರಾಟ ಇಲ್ಲದೆ ಇರೋ ಬದುಕನ್ನ ಯಾವ ಹೆಣ್ಮಗಳು ಸಾಗಿಸೋ ಸಾಧ್ಯನೇ ಇಲ್ಲ. ಆದ್ರೆ ಆ ಹೋರಾಟವನ್ನ ಗೆಲ್ಲುವಂತ ತಾಕತ್ತಿರೋದು ಹೆಣ್ಮಕ್ಳಿಗೆ ಮಾತ್ರ, ಗಂಡ್ಮಕ್ಳಿಗಿಂತ ಒಂದ್ ಕೈ ಜಾಸ್ತಿನೇ ಅಂತ ಹೇಳ್ತೀನಿ.
ಅಲ್ಲ, ಹೌದು ಸರ್, ಹೌದು ಹೌದು. ಎಲ್ಲಾನು ನಿಭಾಯಿಸುವಂತ ತಾಕತ್ತು ಗಂಡ್ಮಕ್ಳಿಲ್ಲ, ಅದ್ ನಾನು ಒಪ್ಕೊಳ್ತೀನಿ. ಮನೆಯನ್ನು ನಿಭಾಯಿಸ್ತಾ ಕೆಲಸವನ್ನು ಮಾಡುವಂತ ಒಂದು ಎಬಿಲಿಟಿ ಇದೆಯಲ್ಲ, ಅದು ಹೆಣ್ಮಕ್ಳಿಗೆ ಬಿಟ್ರೆ ಬೇರೆ ಯಾರಿಗೂ ಚಾನ್ಸೇ ಇಲ್ಲ. ಮನೆಯಲ್ಲಿ ಯಜಮಾನ್ರು ನೋಡ್ಕೊಂಡು, ಅವ್ರ ತಂದೆ ತಾಯಿ ನೋಡ್ಕೊಂಡು, ಮಕ್ಕಳನ್ನ ನೋಡ್ಕೊಂಡು, ಈ ಕಡೆ ಕೆಲಸ. ಹಾ, ಕರೆಕ್ಟ್. ಇತ್ತೀಚೆಗೆ ವರ್ಲ್ಡ್ ಕಪ್ ಹೊಡೆದಿದ್ದು ಕೂಡ ಹೆಣ್ಮಕ್ಳು ಅಂತ ಹೇಳ್ತಿದಾರೆ ನಮ್ಮಪ್ಪ. ಹಾ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ. ಸೊ ನಮ್ಮ ತಾಯಿ ಕಲಾವಿದ್ರು ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತು. ಅವರ 7ನೇ ವಯಸ್ಸಿಗೆ ರಂಗಭೂಮಿಗೆ ಬಂದವರು. ಸೊ ನನ್ನ ಅದೃಷ್ಟ, ಅವ್ರನ್ನ ಪಕ್ಕದಲ್ಲಿ ಕೂರಿಸಿ ನನಗೊಂದು ಶಾಲ್ ಹೊದಿಸಿದ್ದೆ ಒಂದು ದೊಡ್ಡ ನ್ಯಾಷನಲ್ ಅವಾರ್ಡ್ಗಿಂತ ದೊಡ್ಡದು ಅಂತ ನಾನು ಅನುಭವಿಸ್ತೀನಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.